ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇವತ್ತು ನಾನು ನಿಮಗೆ ಒಂದು ಹೊಸ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಹೇಳ್ಕೊಡ್ತೀನಿ. ಇದನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಏನಾದರೂ ಬ್ಲಾಕೇಜಸ್ ಇದ್ದರೆ, ಅಂದರೆ ಈಗ ನೀವು ಮನಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇರ್ತೀರ, ಆ ಮನಿನ ನೀವು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲೋ ಒಂದು ಕಡೆ ಬ್ಲಾಕೇಜಸ್ ಇದೆ ಅಂದರೆ ಆ ಬ್ಲಾಕೇಜಸ್ನೆಲ್ಲ ತೆಗೆದು ಹಾಕಿ ನಿಮಗೆ ಮನಿನ ಅಟ್ರ್ಯಾಕ್ಟ್ ಮಾಡೋವಂಥ ಒಂದು ಪವರ್ ಇದೆ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗೆ. ಇದು ನೋಡೋದಕ್ಕೆ ಮಾಡೋದಕ್ಕೆ ತುಂಬ ಸಿಂಪಲ್ ಆಗಿದೆ, ಆದರೆ ಅಷ್ಟೇ ಪವರ್ಫುಲ್ ಆಗಿದೆ. ನಾನು ಇದನ್ನು ಮಾಡಿಕೊಂಡು ಟೆಸ್ಟ್ ಮಾಡಿದ್ದೀನಿ, ಹಲವಾರು ಜನಕ್ಕೆ ಹೇಳಿದ್ದೀನಿ, ಅವರು ಕೂಡ ಮಾಡಿಕೊಂಡು ನೋಡಿದ್ದಾರೆ, ನನಗೆ ಒಳ್ಳೆ ಫೀಡ್ಬ್ಯಾಕ್ ಹೇಳಿದ್ದಾರೆ. ಇದನ್ನು ಮಾಡ್ಕೊಂಡಿದ್ದೀನಿ, ನನಗೆ ಒಂದು ಎರಡನೇ ದಿನಕ್ಕೆ ಅಥವಾ ಮಾರನೇ ದಿನಕ್ಕೇ ನನಗೆ ನಾನು ಅಂದ್ಕೊಂಡಿದ್ದು ಆಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಇವಾಗ ನಿಮ್ಗೆ ಹೇಳೋದಕ್ಕೆ ಅಂತ ತುಂಬ ಕಾಯ್ತಾ ಇದ್ದೆ, ತುಂಬ ದಿನದಿಂದ ಇದನ್ನು ಹೇಳಬೇಕು ಅಂತ ಕಾಯ್ತಿದ್ದೆ. ಈಗ ಸಮಯ ಬಂತು, ಹೇಳ್ತೀನಿ. ನಿಮಗೆಲ್ಲ ಬಿರಿಯಾನಿ ಎಲೆ ಗೊತ್ತೇ ಇದೆ ಅಲ್ವಾ? ನಾವೇನು ಅಂದ್ಕೊಳ್ತೀವಿ, ಬಿರಿಯಾನಿ ಎಲೆ ಅಂದರೆ ಬಿರಿಯಾನಿ ಮಾಡುವಾಗ ಪಲಾವ್ಗೆ ಇದಕ್ಕೆಲ್ಲ ಹಾಕ್ತೀವಿ, ಮಾಡಾದಮೇಲೆ ತಿನ್ನೋವಾಗ ತಟ್ಟೆಲಿ ಅದು ಬಂತು ಅಂದರೆ ಎತ್ತಿ ಸೈಡಿಗೆ ಬಿಸಾಕ್ತೀವಿ ಅಂತ ಅಲ್ವಾ? ಆದರೆ ಅದರದ್ದು ಆಧ್ಯಾತ್ಮಿಕವಾದ ಉಪಯೋಗಗಳು ತುಂಬ ಪವರ್ಫುಲ್ಲಾಗಿದೆ. ಮತ್ತು ತುಂಬಾ ಒಂದು ಜನರು ಅದನ್ನು ಅಷ್ಟು ನಂಬುತ್ತಾರೆ. ಯಾಕೆಂದರೆ ಈ ಎಲೆಯಲ್ಲಿ ತುಂಬ ವಿಶೇಷಗಳಿದೆ, ವಿಶಿಷ್ಟಗಳಿದೆ. ಏನದು ಅಂದರೆ, ಒಂದು ನಾವು ಬರೀ ವೈಟ್ ರೈಸ್ ಮಾಡುವಾಗ ಈ ಒಂದೇ ಒಂದು ಎಲೆ ಅದಕ್ಕೆ ಹಾಕಿದ್ರೂ ಅಷ್ಟು ಘಮ್ಮಂತ ವಾಸನೆ ಬರ್ತಾ ಇರುತ್ತೆ ಆ ಅನ್ನ. ಯಾಕೆಂದರೆ ಆ ಎಲೆಯಿಂದ, ಆ ಎಲೆಯಲ್ಲಿ ಅಷ್ಟು ಪವರ್ಫುಲ್ ಇದೆ. ಆ ಸ್ಮೆಲ್ಲು, ಓಡರು, ಅದ್ರ ಟೇಸ್ಟು ಎಲ್ಲನೂ ಅಷ್ಟು ಪವರ್ಫುಲ್ ಆಗಿರುತ್ತೆ. ಆಮೇಲೆ ಈ ಎಲೆ ಕೂಡ ಎಲ್ಲ ಸ್ಪೈಸಸ್ಸಲ್ಲಿ ಒಂದು, ಮಸಾಲೆ ಪದಾರ್ಥಗಳಲ್ಲಿ. ಮಸಾಲೆ ಪದಾರ್ಥಗಳು ಅಂದ್ರೇ ಲಕ್ಷ್ಮೀ ದೇವಿಗೆ ಇಷ್ಟವಾದಂಥದ್ದು. ಲವಂಗ, ಚಕ್ಕೆ, ಏಲಕ್ಕಿ ಇವೆಲ್ಲ ಕೂಡ ಲಕ್ಷ್ಮೀ ದೇವಿಗೆ ಇಷ್ಟವಾದಂಥ ಪದಾರ್ಥಗಳು. ಆಕೆಗೆ ಈ ಥರ ಒಳ್ಳೆ ಸುವಾಸನೆಗಳು ಬರುವಂಥ ಪದಾರ್ಥಗಳೆಲ್ಲ ತುಂಬ ಇಷ್ಟ. ಅಂದರೆ ನಾವು ಆ ಪದಾರ್ಥಗಳನ್ನು ಯೂಸ್ ಮಾಡ್ತಿದ್ರೆ ಆ ಲಕ್ಷ್ಮೀ ದೇವಿನ ಹಾಗೆ ನಮ್ಮ ಕಡೆ ಸೆಳ್ಕೊಂಡಂಗೆನೆ. ಸೊ ಆ ರೀತಿಯಾದ ಈ ಎಲ್ಲ ಪದಾರ್ಥಗಳಲ್ಲಿ ಈ ಎಲೆ ಕೂಡ ಒಂದು. ಇನ್ನೊಂದೇನು ಗೊತ್ತಾ, ಈಗ ಎಲೆಗಳು ಡ್ರೈ ಆಗಿದ ತಕ್ಷಣ, ಒಣಗಿದ ತಕ್ಷಣ ಪುಡಿ ಪುಡಿ ಆಗಿಬಿಡುತ್ತೆ ನಾವು ಕೈಗೆ ತಗೊಂಡಿದ ತಕ್ಷಣ. ಆದರೆ ಈ ಎಲೆ ಮಾತ್ರ ಒಣಗಿದ ಮೇಲೂ ಕೂಡ ಅದೇ ರೀತಿಯಲ್ಲಿ ಗಟ್ಟಿಯಾಗಿಯೇ ಇರುತ್ತೆ. ಅಂದರೆ ನಾವು ಬೆಂಡ್ ಮಾಡಿದ್ರೆ ಬಿಟ್ಟರೆ ಅದು ಕಟ್ಟಾಗಿರಲ್ಲ, ಸ್ಟ್ರಾಂಗ್ ಆಗಿಯೇ ಇರುತ್ತೆ ಒಣಗಿದ ಮೇಲೂ. ಈ ಎಲೆ ಬಿಟ್ಟರೆ ಮಾವಿನ ಎಲೆನೇ ಆ ಥರ ಇರೋದು. ಸೊ ನಾವು ಈ ಎಲೆನ ಮತ್ತು ಮಾವಿನ ಎಲೆನ ಕೂಡ ಎಲ್ಲ ನಮಗೆ ಪೂಜೆಗಳಿಗೆ, ಕಲಶಗಳಿಗೆ ಎಲ್ಲಕ್ಕೂ ಯೂಸ್ ಮಾಡ್ತೀವಲ್ಲ. ಸೊ ಅದೇ ರೀತಿ ಈ ಎಲೆ ಕೂಡ ನಾವು ಈ ರೀತಿಯಾದ ಒಂದು ಮ್ಯಾನಿಫೆಸ್ಟೇಷನ್ಸ್ಗೆ ಯೂಸ್ ಮಾಡ್ಕೊಳ್ತೀವಿ. ಇದು ಲಕ್ಷ್ಮೀ ದೇವಿಗೆ ಪ್ರೀತಿ ಆದ್ದರಿಂದ.
ಈ ಎಲೆನ ನನಗೆ ಹಿಂದಿಲಿ ಹೇಳೋಕ್ಕೆ ತುಂಬ ಇಷ್ಟ. ಹಿಂದಿಲಿ ಇದನ್ನು ತೇಜ್ ಪತ್ತ ಅಂತೀವಿ. ತೇಜ್ ಅಂದ್ರೇ ಒಂದು ಕಾಂತಿ ಅಲ್ವಾ, ಪ್ರಕಾಶ. ಸೊ ಅಂದರೆ ಆ ಹೆಸರಲ್ಲೇ ಆ Bay Leaf ಅನ್ನೋದು, ಈ ಬಿರಿಯಾನಿ ಎಲೆ ಅನ್ನೋದೇ ಅಷ್ಟು ಪವರ್ಫುಲ್, ಕಾಂತಿಯುಕ್ತವಾಗಿರುವಂಥದ್ದು ಅದಕ್ಕೆ. ಸೊ ಇವಾಗ ಈ ಬೇ ಲೀಫ್ನ ಅಂದರೆ ಬಿರಿಯಾನಿ ಎಲೆನ ಮ್ಯಾನಿಫೆಸ್ಟೇಷನಲ್ಲಿ ಹೇಗೆ ಯೂಸ್ ಮಾಡ್ತೀವಿ ಅಂತ. ಈ ಬೇ ಲೀಫ್ಗೆ ತುಂಬ ಟೆಕ್ನಿಕ್ಸ್ ಇದೆ ನಾವು ಯೂಸ್ ಮಾಡ್ಕೊಳ್ಳೋವಂಥದ್ದು. ಅದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇವತ್ತಿನ ಎಪಿಸೋಡಲ್ಲಿ ನಾವು ನಮಗೆ ಬರಬೇಕಾಗಿರೋವಂಥ ಹಣ ಅಥವಾ ನಾವು ಅಡ ಇಟ್ಟಿರೋವಂಥ ಚಿನ್ನ ಅಥವಾ ಯಾವುದಾದ್ರೂ ಹೌಸ್ ಲೋನ್ ಕಟ್ತಾ ಇರ್ತೀವಿ, ಕಾರ್ ಲೋನ್ ಕಟ್ತಾ ಇರ್ತೀವಿ, ಈ ಥರ ನಮ್ದು ಏನಾದರೂ ಹಣ ನಮಗೆ ಬರಬೇಕಾಗಿರೋದು ಅಥವಾ ನಾವು ಕಟ್ತಾ ಇರೋದು ಇರುತ್ತಲ್ವ, ಅದು ಬೇಗ ಕ್ಲಿಯರ್ ಆಗೋದಕ್ಕೆ. ಬಟ್ ಇದು ಅದಕ್ಕೆ ಮಾತ್ರನೇ ಅಲ್ಲ, ನೀವು ಎಲ್ಲದಕ್ಕೂ ನಿಮ್ಗೆ ಏನೇನು ಬೇಕೋ ಎಲ್ಲದಕ್ಕೂ ಇದರಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು. ಆರೋಗ್ಯಕ್ಕೆ ಮಾಡ್ಕೋಬೋದು, ಮಗು ಆಗೋದಕ್ಕೆ ಮಾಡ್ಕೋಬೋದು, ಕರಿಯರ್ಗೆ, ನೆಕ್ಸ್ಟು ವೀಸಾ ಆಗೋದಕ್ಕೆ, ಆಮೇಲೆ ಜಾಬು ನಿಮಗೆ ಡಿಸೈರ್ಡ್ ಜಾಬ್ ಅಥವಾ ಗೌರ್ಮೆಂಟ್ ಜಾಬು, ಈ ಥರ ಈ ರೀತಿ ನಿಮ್ಗೆ ಏನೇನು ಬೇಕೋ ಎಲ್ಲದಕ್ಕೂ ಈ ಒಂದು ಮ್ಯಾನಿಫೆಸ್ಟೇಷನ್ನ ಯೂಸ್ ಮಾಡ್ಕೋಬೋದು. ಈ ಬಿರಿಯಾನಿ ಎಲೆಯಿಂದ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳೇನು ಅಂದರೆ, ಬಿರಿಯಾನಿ ಎಲೆ. ಆ ಎಲೆ ಹೇಗಿರಬೇಕು ಅಂದರೆ ಎಲ್ಲೂ ಮಡಚಿರೋದು ಅಥವಾ ಕಟ್ಟಾಗಿರೋದು ಅಥವಾ ಅರ್ಧಂಬರ್ಧ ಇರೋದು ಆ ಥರ ಇರಬಾರ್ದು. ಪೂರ್ತಿ ಒಣಗಿರೋ ಎಲೆ ತಗೊಳ್ಳಿ. ನಮಗೆ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ ಪ್ಯಾಕೆಟು, ಅದರಲ್ಲಿ ಪೂರ್ತಿ ಅದರಲ್ಲೇ ಆರಿಸ್ಕೊಳ್ಳಿ, ಪೂರ್ತಿ ಎಲೆನ ಆರಿಸ್ಕೊಂಡು ಇಟ್ಕೊಳ್ಳಿ. ಆರಿಸ್ಕೊಂಡು ಅದನ್ನು ಆ ಎಲೆ ಬೇಕಾಗಿದೆ ನಿಮಗೆ. ಆಮೇಲೆ ಒಂದು ಪೆನ್ನು, ಸ್ಕೆಚ್ ಪೆನ್ನು ಅಥವಾ ನಾರ್ಮಲ್ ಪೆನ್ನು, ಬ್ಲ್ಯಾಕ್ ಕಲರ್ ಬಿಟ್ಟು ಬೇರೆ ಯಾವ ಕಲರ್ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಹಣಕ್ಕೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದರೆ, ಈ ಲೋನ್ಗಳಿಗೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದರೆ ಗ್ರೀನ್ ಯೂಸ್ ಮಾಡ್ಕೊಳ್ಳಿ, ಅಥವಾ ಬೇರೆ ಏನಕ್ಕಾದರೂ ಬೇರೆ ಯಾವ ಪ್ರಾಬ್ಲಮ್ಗೆ ಯೂಸ್ ಮಾಡ್ತಿದ್ರು ರೆಡ್ ಯೂಸ್ ಮಾಡ್ಕೊಳ್ಳಿ, ಪಿಂಕ್ ಯೂಸ್ ಮಾಡಿ. ಸೊ ನೀವು ಬ್ಲ್ಯಾಕ್ ಬಿಟ್ಟು ಬೇರೆ ಏನು ಬೇಕಾದ್ರೂ ಬ್ಲೂ, ಪಿಂಕು, ಎಲ್ಲೋ ಈ ರೀತಿ ಏನು ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ. ಎಲ್ಲೋ ಎಲ್ಲ ಕಾಣಿಸಲ್ಲ ಎಲೆ ಮೇಲೆ, ಹಾಗಾಗಿ ಗ್ರೀನು, ಪಿಂಕು, ರೆಡ್ಡು ಯೂಸ್ ಮಾಡ್ಕೋಬೋದು, ಬ್ಲೂ. ಸೊ ಎಲೆ, ಸ್ಕೆಚ್ ಪೆನ್ ಅಥವಾ ಪೆನ್ನು, ಒಂದು ಕ್ಯಾಂಡಲ್ಲು, ಅಥವಾ ನೀವು ದೇವ್ರ ಮನೇಲಿ ಕೂತ್ಕೊಂಡು ಕೂಡ ಮಾಡ್ಕೋಬೋದು, ಅಥವಾ ಹೊರಗಡೆ ಮಾಡ್ತಿದ್ದೀರಿ ಅಂದರೆ ಒಂದು ಕ್ಯಾಂಡಲ್ಲು, ಆಮೇಲೆ ಅಷ್ಟೇ, ಅಷ್ಟು ಇಷ್ಟು ಬೇಕು ನಿಮಗೆ. ಈಗ ಎಲೆ ತಗೊಂಡು ಅದರ ಮೇಲೆ ನಿಮ್ಮ ಮ್ಯಾನಿಫೆಸ್ಟೇಷನ್, ಈಗ ನಿಮಗೆ ಯಾರೋ ಒಂದು 10 ಲಕ್ಷ ಕೊಡಬೇಕು ಅಂದ್ಕೊಳ್ಳಿ, I received 10 lakhs rupees from dash, ಆ ಪರ್ಸನ್ನ ಹೆಸರು. ನಾನು ನನ್ನ 10 ಲಕ್ಷಗಳನ್ನು ಈ ವ್ಯಕ್ತಿಯಿಂದ, ಅಂದರೆ ಅವ್ರ ಹೆಸರು ಬರೆದುಬಿಟ್ಟು ಪಡೆದಿದ್ದೀನಿ. ನಾನು ನನ್ನ ಗೋಲ್ಡ್ ಲೋನನ್ನು ಕಟ್ಟಿ ಆ ಲೋನನ್ನು ತೀರಿಸಿದ್ದೀನಿ. ಈ ರೀತಿ ಆಲ್ರೆಡಿ ನಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದು ನಡೆದಿರೋ ಥರ. ನಾನು ಈಗ ನೀವು ಈ ವೀಸಾ ಅಪ್ಲೈ ಮಾಡೋಕ್ಕೆ ಹೋಗ್ತಿದ್ದೀರಾ, ನನಗೆ ಅಮೆರಿಕಾ ಹೋಗೋದಕ್ಕೆ ವೀಸಾ ಸಿಕ್ಕಿದೆ, ಈ ರೀತಿ ಜಾಬ್ ಸಿಕ್ಕಿದೆ, ನನಗೆ ಮಗು, ನಾನು ಕನ್ಸೀವ್ ಆಗಿದ್ದೀನಿ, ಪ್ರೆಗ್ನೆಂಟ್ ಆಗಿದ್ದೀನಿ, ಈ ರೀತಿಯಾಗಿ ನೀವು ಆಲ್ರೆಡಿ ನೀವು ಅಂದ್ಕೊಂಡಿರೋದು ಪಡೆದಿರೋ ಥರ ಒಂದು ಸೆಂಟೆನ್ಸಲ್ಲಿ ಬರೀರಿ. ಬರೆದ ನಂತರ ಆ ಎಲೆನ ಕೈಯಲ್ಲಿಟ್ಕೊಂಡು, ಎರಡು ಕೈ ಮಧ್ಯೆ ಇಟ್ಕೊಂಡು ಫುಲ್ ವಿಜುವಲೈಸ್ ಮಾಡ್ಕೊಳ್ಳಿ. ಡೀಪ್ ವಿಜುವಲೈಸೇಷನ್, ನಿನ್ನೆ ವಿಡಿಯೋಲಿ ಹೇಳಿದ್ನಲ್ಲ, ಆ ರೀತಿ ಎಮೋಷನ್ಸ್ ಮತ್ತು ಎಕ್ಸ್ಪ್ರೆಷನ್ಸ್, ಫೀಲಿಂಗ್ಸ್ ಇರಬೇಕು. ಅಷ್ಟು ಡೀಪಾಗಿ ವಿಜುವಲೈಸ್ ಮಾಡ್ಕೊಳ್ಳಿ. ಅದು ಆಲ್ರೆಡಿ ನಿಮಗೆ ಸಿಕ್ಕಿದೆ, ಆದರೆ ನಿಮಗೆ ಫೀಲಿಂಗ್ಸ್ ಹೇಗಿತ್ತು, ನಿಮ್ಮ ಎಮೋಷನ್ಸ್ ಹೇಗಿತ್ತು ಅನ್ನೋದನ್ನೆಲ್ಲವನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ನೀವೇನು ಗಂಟೆಗಟ್ಟಲೆ ಮಾಡ್ಕೋಬೇಕು ಅಂತೇನಿಲ್ಲ, ಜಸ್ಟ್ ಒಂದು 2 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಮಾಡಿಕೊಂಡ್ರೂ ಸಾಕು. ಮಾಡಿಕೊಂಡು ಆಮೇಲೆ ಆ ಕ್ಯಾಂಡಲ್ ಇದೆಯಲ್ಲ, ಅದರಲ್ಲಿ ಸುಟ್ಬಿಡಿ. ಸುಡುವಾಗ ಅದನ್ನು ಕೈಯಲ್ಲಿ ಇಟ್ಕೋಬೇಡಿ, ಯಾಕೆಂದರೆ ಈಗ ತುದಿಗೆ ಬಂದಾಗ ಫುಲ್ಲಾಗಿ ಸುಟ್ಬಿಡ್ಬೇಕು ಅದನ್ನು. ಸೊ ಅದು ತುದಿಗೆ ಬಂದಾಗ ಕೈಗೆ ತಾಕತ್ತಲ್ವ, ಆಮೇಲೆ ಕೈ ಸುಡುತ್ತೆ. ಪ್ಲಕ್ಕರ್ ಬರುತ್ತಲ್ವ, ಆ ಪ್ಲಕ್ಕರಿಂದ ಹಿಡ್ಕೊಳ್ಳಿ ಒಂದು ತುದೀಲಿ, ಎಲೆ ತುದೀಲಿ, ಆವಾಗ ಫುಲ್ಲಾಗಿ ಸುಟ್ಟು ಹೋಗುತ್ತೆ. ಸುಟ್ಟ ನಂತರ ಆ ಬೂದಿ ಇರುತ್ತಲ್ಲ ಎಲೆದು, ಅದನ್ನು ಎಲ್ಲೂ ಆಚೆ ಈಚೆ ಹೋಗದೆ ನೋಡ್ಕೊಳ್ಳಿ. ಅದನ್ನು ಫುಲ್ಲಾಗಿ ಕಲೆಕ್ಟ್ ಮಾಡಿಕೊಂಡು ಒಂದು ಕಡೆ ಒಂದು ಗುಡ್ಡೆ ಥರ ಮಾಡ್ಕೊಳ್ಳಿ. ಎಲ್ಲವನ್ನು ಮಾಡಿಕೊಂಡು ಆಮೇಲೆ ಅದನ್ನು ನಿಮ್ಮ ಕೈಗೆ ತಗೊಳ್ಳಿ. ಆ ಬೂದಿ ತುಂಬ ಇಂಪಾರ್ಟೆಂಟು. ಬೂದಿಲೇನಿದೆ ಅನ್ಕೋಬೇಡಿ, ಬೂದಿಲೇ ಎಲ್ಲ ಇದೆ. ನಾವು ಕೊನೆಗಾಗೋದು ಬೂದಿನೇ ಅಲ್ವಾ? ಹಾಗಾಗಿ ಆ ಎಲೆ ಒಂಚೂರು ಬೂದಿ ಕೂಡ ಆ ಕಡೆ ಈ ಕಡೆ ಹೋಗದೆ ನೀಟಾಗಿ ಅದನ್ನು ಆರಿಸ್ಕೊಂಡು ಕೈಯಲ್ಲಿಟ್ಕೊಳ್ಳಿ. ಕೈಯಲ್ಲಿಟ್ಕೊಂಡ್ಮೇಲೆ ಅದನ್ನು ಹುಷಾರಾಗಿ ಹೊರಗಡೆಗೆ ತಗೊಂಡು ಹೋಗಿ ನಿಮ್ಮ ಎರಡು ಕೈಯಲ್ಲಿ ಅದನ್ನು ಇಟ್ಕೊಂಡು ಮೇಲಕ್ಕೆ ನೋಡ್ತಾ ಯೂನಿವರ್ಸ್ಗೆ ನಮ್ಮ ಇಂಟೆನ್ಷನ್ನ ಕಳಿಸ್ತಾ ಇದ್ದೀವಿ. ಅದು ಆಲ್ರೆಡಿ ವಿಜುವಲೈಸ್ ಮಾಡ್ಕೊಂಡಿರುವಂಥ ಒಂದು ಇಂಟೆನ್ಷನ್ ಅದು ಅಲ್ವಾ? ಸೊ ಅದನ್ನು ಮೇಲಕ್ಕೆ ನೋಡ್ತಾ ಯೂನಿವರ್ಸ್, ನಾನು ನಿನಗೆ ನನ್ನ ಇಂಟೆನ್ಷನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಉಫ್ ಅಂತ ಊದ್ಬಿಡಿ, ಗಾಳಿಗೆ ಮೇಲಕ್ಕೆ ಹೋಗುತ್ತೆ ಅಷ್ಟೇ. ನಾವು ಯೂನಿವರ್ಸ್ಗೆ ನಮ್ಮ ಮೆಸೇಜ್ನ ಕೊಟ್ಟಿದ್ದೀವಿ. ಇದಾದಮೇಲೆ ನಾವೇನು ಮಾಡಬೇಕು, ಆ ಒಂದು ಇಂಟೆನ್ಷನ್ ನಾವೇನು ಬರೆದು ಕಳಿಸಿದ್ದೀವೋ ಅದಕ್ಕೆ ಬೇಕಾಗಿರೋ ಎಫರ್ಟ್ನ ಹಾಕ್ತಾ ಹೋಗಬೇಕು ಇಡೀ ದಿನದಲ್ಲಿ ಅಷ್ಟೇ. ಇವತ್ತು ನೀವೇನಾದರೂ ಈ ರಿಚುವಲ್ನ ಬೆಳಿಗ್ಗೆ 9 ಗಂಟೆಗೆ ಮಾಡಿದ್ರಾ, ನಾಳೆನೂ 9 ಗಂಟೆಗೆ ಮಾಡಿ, ನಾಳಿದ್ದು 9 ಗಂಟೆಗೆ ಮಾಡಿ. ಈ ರೀತಿ ದಿನ ಒಂದು 21 ದಿನದವರೆಗೆ ಮಾಡಿ.
ಸಪೋಸ್ ಯಾವುದಾದ್ರೂ ಒಂದು ದಿನದಲ್ಲಿ ಅಥವಾ ಒಂದು 2-3 ದಿನದಲ್ಲಿ 9 ಗಂಟೆಗೆ ಮಾಡೋಕ್ಕೆ ಮಿಸ್ ಆಯಿತಾ, ಆವತ್ತು ಓಕೆ, ಬೇರೆ ಬೇರೆ ಟೈಮಲ್ಲಿ ಈವ್ನಿಂಗ್ ಅಥವಾ ಮಧ್ಯಾಹ್ನ ನಿಮ್ಗೆ ಯಾವ ಟೈಮಲ್ಲಿ ಫ್ರೀ ಆಗುತ್ತೋ ಅವಾಗ ಮಾಡಿ. ಒಟ್ಟಿನಲ್ಲಿ ಯಾವುದಾದ್ರೂ ಒಂದೇ ಟೈಮಲ್ಲಿ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಯಾಕೆಂದರೆ ನಾವು ಆ ಟೈಮ್ಗೂ ಒಂದು ಎನರ್ಜಿ ಕೊಟ್ಟಿರ್ತೀವಾಗ, ಆ ಟೈಮನ್ನೇ ಕಾಯ್ತಾ ಇರ್ತೀವಿ, ಕಾಯ್ಕೊಂಡಿದ್ದು ಆ ಟೈಮ್ ಆಗಿದ ತಕ್ಷಣ ಮಾಡ್ತಾಯಿದ್ದೀವಿ ಅಂದರೆ ಟೈಮ್ಗೂ ಎನರ್ಜಿ ಕೊಟ್ಟಿರ್ತೀವಿ, ನಾವು ಆ ಎಲೆಗೂ ಎನರ್ಜಿ ಕೊಟ್ಟಿರ್ತೀವಿ, ಮತ್ತು ನಮ್ಮ ಮಾತುಗಳಲ್ಲಿನೂ ಎನರ್ಜಿ ಇರುತ್ತೆ, ಎಲ್ಲವೂ ಸೇರಿಕೊಂಡು ಯೂನಿವರ್ಸ್ಗೆ ಹೋಗುತ್ತಲ್ವ, ಆವಾಗ ಎಫೆಕ್ಟಿವ್ ಆಗಿ ಇರುತ್ತೆ. ಇದನ್ನು ನೀವು ದೇವರ ಮನೆಯಲ್ಲಿ ಕೂತ್ಕೊಂಡು ಕೂಡ ಮಾಡ್ಕೋಬೋದು. ಪೂಜಾ ರೂಮಲ್ಲಿ ಕೂತ್ಕೊಂಡು ನೀವು ಅದನ್ನು ಆ ಎಲೆಯಲ್ಲಿ ನಿಮ್ಮ ಇಂಟೆನ್ಷನ್ ಬರೆದಿರ್ತೀರಿ ಅಲ್ವಾ, ಅದನ್ನು ಇಟ್ಕೊಂಡು ನಿಮ್ಮ ಇಷ್ಟ ದೈವ ನಿಮ್ಮ ಮುಂದೆ ಫೋಟೋ ಇರುತ್ತಲ್ವ ಅದನ್ನು, ಅಥವಾ ನಿಮ್ಮ ಆ ದೇವರ ಮನೆಯಲ್ಲಿ ಇರುವಂಥ ದೀಪನ ನೋಡ್ತಾ ನಿಮ್ಮ ವಿಜುವಲೈಸೇಷನ್ನ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ತಾ ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ, ಹಾಗೂ ಮಾಡ್ಕೋಬೋದು. ಆಮೇಲೆ ನಿಮ್ಮ ಹತ್ರ ಏನಾದರೂ ಈ ನಾವು ಮನೆ ಫುಲ್ಲು ಸಾಂಬ್ರಾಣಿ ಹಾಕ್ತೀವಲ್ಲ, ಮಣ್ಣಿಂದು ಇರುತ್ತಲ್ವ ಧೂಪ ಹಾಕೋದು, ಆ ಥರ ಇದ್ದಿದ್ರೆ ಅದರಲ್ಲಿ ಕೂಡ ಸುಡ್ಬೋದು. ಕ್ಯಾಂಡಲೇ ಬೇಕು ಅಂತೇನಿಲ್ಲ, ಅದರಲ್ಲಿ ಸುಟ್ಬಿಟ್ಟು, ಅಥವಾ ಮಣ್ಣಿಂದು ಚಿಕ್ಕ ಪಾಟೆಲ್ಲ ಸಿಗುತ್ತಲ್ಲ, ಚಿಕ್ಕ ಪುಟಾಣಿ ಮಡಿಕೆ ಐಸ್ ಕ್ರೀಮ್ ಸಿಗುತ್ತಲ್ಲ, ಆ ಥರದ್ದು ಮಣ್ಣಿಂದು ಸಿಗುತ್ತಲ್ಲ, ಒಂದು ತಗೊಂಡು ಇಟ್ಕೊಂಡ್ಬಿಟ್ರೆ ಒಳ್ಳೇದು. ಯಾಕೆಂದರೆ ಈ ರೀತಿ ನಾವು ಪ್ರತಿ ಮಂಗಳವಾರ ಪ್ರತಿ ಶುಕ್ರವಾರ ಮಾಡ್ತಾ ಹೋದಷ್ಟು ಒಳ್ಳೇದಿದು. ಸೊ ನೀವು ಈ ರೀತಿ ಅದರೊಳಗಡೆ ಕೂಡ ಹಾಕಿ ಸುಟ್ಬಿಟ್ಟು ಅದು ಬಿಸಿ ಎಲ್ಲ ತಣ್ಣಗಾದ್ಮೇಲೆ ಅದು ಆ ಬೂದಿನ ಕೈಗೆ ತಗೊಂಡು ಹೋಗಿ ನೀವು ಹೊರಗಡೆ ಯೂನಿವರ್ಸ್ಗೆ ಸಮರ್ಪಣೆ ಮಾಡ್ಬೋದು. ಇವಾಗ ಇದನ್ನು 21 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾ? ಎಲ್ಲ ನಾವು ಏನೇ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರು ಅಂದರೆ ನಿಮ್ಮ ಸಣ್ಣ ಪುಟ್ಟ ಬೇಡಿಕೆಗಳಿತ್ತು ಅಂದ್ಕೊಳ್ಳಿ. ಈಗ ಯಾರಾದರೂ ಒಂದು 2,000 ಕೊಡಬೇಕು, 10,000 ಕೊಡಬೇಕು, 12,000 ಕೊಡಬೇಕು, ಈ ಥರದ್ದಿದ್ದರೆ ಒಂದು 2-3 ದಿನ ಮಾಡಿಕೊಂಡ್ರು ಸಾಕು. ಆದರೆ ನಿಮಗೆ ಲಕ್ಷಾನ್ಗಟ್ಟಲೆ ಕೊಡೋರು ಇರ್ತಾರೆ, ಅಥವಾ ನೀವು ಯಾರಿಗಾದ್ರೂ ಕೊಡಬೇಕು, ನೀವು ಯಾರಿಗಾದ್ರೂ ಕೊಡಬೇಕಂದ್ರೂ ನಾನು ಅಂಥವ್ರ ಹೆಸರು ಬರೆದ್ಬಿಟ್ಟು ಇವರಿಗೆ ನಾನು ಕೊಡಬೇಕಾಗಿರೋ ಹಣನ ವಾಪಸ್ ಕೊಟ್ಟಿದ್ದೀನಿ ಅಂತ ಬರೀರಿ. ನೀವು ಈ ರೀತಿ ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡ್ಕೊಂಡ್ಮೇಲೆ ನಾನು ಒಂದು ಹೇಳ್ತೀನಿ ಸ್ನೇಹಿತರೆ, ಯಾರಾದರೂ ಈ ಲಾಟ್ರಿ ಗೀಟ್ರಿ ಎಲ್ಲ ನಂಬ್ತಾ ಇದ್ದರೆ ಅಂಥವ್ರಿಗೆ ನಾನು ಖಂಡಿತ ನನ್ನ ಒಂದು ಏನು ಸಜೆಷನ್ ಅಂದರೆ ನಾನು ಅದನ್ನು ಇಷ್ಟಪಡಲ್ಲ. ಈಸಿ ಮನಿನ ನಾನು ಯಾವತ್ತೂ ಇಷ್ಟಪಡಲ್ಲ. ನಾನು ಹೇಳೋದೇನು, ಕಷ್ಟಪಟ್ಟು ನಾವು ದುಡಿಬೇಕು, ನಮ್ಮ ದುಡಿಮೆ ಮೇಲೆ ನಾವು ನಂಬ್ಕೋಬೇಕು, ಧರ್ಮ ಮಾರ್ಗದಲ್ಲಿ ಹೋಗಬೇಕು ಅನ್ನೋದು ನನ್ನ ಇಚ್ಛೆ. ಸೊ ನೀವು ಏನು ಮಾಡಿ ಅಂದರೆ ಈ ಈಸಿ ಮನಿನ ಬಿಟ್ಬಿಡಿ, ಅದು ಬರೋದು ಇಲ್ಲ ಆಗೋದು ಇಲ್ಲ, ಬಂದರೂ ಅದು ಬಂದಂಗೆ ಹೋಗುತ್ತೆ. ಸೊ ಅದು ಬರುತ್ತೆ ಅಂತಲೂ ನಾನು ನಂಬಲ್ಲ. ಧರ್ಮ ಮಾರ್ಗದಲ್ಲಿ ಹೋಗಬೇಕು ಅಂದರೆ ನಾವು ಕಷ್ಟಪಟ್ಟು ದುಡಿಬೇಕು, ನಮ್ಮ ಕಷ್ಟಕ್ಕೆ ಪ್ರತಿಫಲ ನಮಗೆ ಸಿಗುತ್ತೆ ಅನ್ನೋದನ್ನು ನಾನು ತುಂಬ ನಂಬ್ತೀನಿ, ನೀವು ನಂಬ್ತೀರಾ ಅನ್ಕೋತೀನಿ. ಸೊ ಈಗ ನೀವು ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದಕ್ಕೆ ತಕ್ಕಂಥ ಎಫರ್ಟ್ನ ಹಾಕಿ.
ನೀವು ನಾನು 10 ಲಕ್ಷ ಕೊಡೋರಿಗೆ ಕೊಟ್ಬಿಟ್ಟಿದ್ದೀನಿ ಅಂತ ಹಾಕ್ಬಿಟ್ಟು ನೀವಿಲ್ಲಿ ಏನೂ ಕೆಲಸ ಮಾಡದೆ ಸುಮ್ಮನೆ ಕುತ್ಕೊಂಡ್ರೆ ಹೇಗೆ ಕೊಡ್ತೀರಾ? ಯೂನಿವರ್ಸ್ ಮಾತ್ರ ಅದು ಹೇಗೆ ಮ್ಯಾಜಿಕ್ ಮಾಡುತ್ತೆ? ಅದಕ್ಕೆ ತಕ್ಕಂಥ ಎಫರ್ಟನ್ನು ನೀವು ಹಾಕಿದಾಗಲೇ ತಾನೇ ಆ ಯೂನಿವರ್ಸ್ ಕೂಡ ನಿಮಗೆ ಕೊಡೋದನ್ನು ಜಾಸ್ತಿಯಾಗಿ ಕೊಡುತ್ತೆ. ಅದನ್ನೇ ಮ್ಯಾಜಿಕ್ ಅನ್ನೋದು. ನೀವು ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ, ಆ ಕೆಲಸದಿಂದ ನಿಮಗೆ ಅಷ್ಟೊಂದು ಹಣ ಬರುತ್ತೆ ಅನ್ನೋ ನಂಬಿಕೆ ಇಲ್ಲ, ಆದರೂ ಯೂನಿವರ್ಸ್ ಮ್ಯಾಜಿಕ್ ಮಾಡುತ್ತೆ. ಸೊ ನೀವು ಆ ಕೆಲಸ ಕೂಡ ಮಾಡದೆ ಸುಮ್ಮನೆ ಕೂತ್ಕೊಂಡು ಮನೇಲಿ ನಂಗೆ ಅಷ್ಟು ಲಕ್ಷ ಬೇಕು ಇಷ್ಟು ಲಕ್ಷ ಬೇಕು ಅಂದರೆ ಆಗಲ್ಲ. ಆದ್ದರಿಂದ ಸಪೋಸ್ ನೀವೇನಾದರೂ ಎಕ್ಸಾಮ್ ಬರೀತಿದ್ದೀರಾ ಅಂದರೆ ಏನು ನೀವು ಓದಿದ್ದೇನೆ ನಾನು ರ್ಯಾಂಕ್ಗಳು ಬಂದ್ಬಿಡಬೇಕು ಅಂದರೆ ಆಗುತ್ತಾ? ಸಾಧ್ಯ ಇಲ್ಲ ತಾನೇ. ನಿಮ್ಮ ಎಫರ್ಟ್ ಓದೋದ್ರ ಮೇಲೆ ಹಾಕಿ ನೀವು ಬರೀರಿ, ಆಮೇಲೆ ಯೂನಿವರ್ಸ್ನ ಕೇಳ್ಕೊಂಡಾಗ ನಿಮ್ಗೇನು ಬೇಕೋ ಅದು ಸಿಗುತ್ತೆ. ಅರ್ಥ ಆಗ್ತಿದೆಯಾ? ಸೊ ನಿಮ್ಮ ಎಫರ್ಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಸೊ ಈ ಒಂದು ಬೇಲೀಫ್ ರಿಚುವಲ್ನ, ಈ ಬಿರಿಯಾನಿ ಎಲೆ ಆಚರಣೆನ ಖಂಡಿತ ಎಲ್ಲರೂ ಮಾಡಿ. ನೀವು ಆಲ್ರೆಡಿ ಏನಾದರೂ ಬೇರೆ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ತಾ ಇದ್ದರೆ, ಈಗ 3 6 9, 5 5 5, 5 in 1, water, mirror, ಈ ರೀತಿ ಬೇರೆ ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡ್ಕೊಳ್ತಾ ಇದ್ದರೆ ಅದ್ರ ಜೊತೆಗೇನೆ ಅದರಲ್ಲಿ ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇದ್ದೀರೋ ಯಾವುದ್ರ ಬಗ್ಗೆ ಅದನ್ನೇ ಇದರಲ್ಲೂ ಮಾಡ್ಕೊಳ್ಳಿ, ಆವಾಗ ಇನ್ನೂ ಬೇಗ ಆಗುತ್ತೆ ನಿಮ್ಮದು. ಆಮೇಲೆ ಇದು ಒಂದೇ ಸಲ ಒಂದೇ ವಿಶ್ಗೆ ಮಾಡ್ಕೋಬೇಕಾ ಅಂದರೆ ಹಾಗೇನಿಲ್ಲ ಸ್ನೇಹಿತರೆ. ನೀವು 4 ವಿಶ್ ಇದೆಯಾ ನಿಮಗೆ, 4 ಬಿರಿಯಾನಿ ಎಲೆ ತಗೊಳ್ಳಿ, 4ರ ಮೇಲೆ ಬರೀರಿ, ಒಂದೊಂದು ತಗೊಂಡು ವಿಜುವಲೈಸ್ ಮಾಡಿ ಸುಟ್ಬಿಡಿ. ಆಮೇಲೆ ಇನ್ನೊಂದು ತಗೊಳ್ಳಿ, ವಿಜುವಲೈಸ್ ಮಾಡ್ಕೊಂಡು ಅದನ್ನು ಸುಟ್ಬಿಡಿ. ಈ ರೀತಿ ಎಲ್ಲ ಮಾಡಿ ಎಲ್ಲವನ್ನು ಒಂದೇ ಸಲ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು ಸಮರ್ಪಣೆ ಮಾಡಿ. ಯಾಕೆಂದರೆ ಯೂನಿವರ್ಸ್ ನಿಮಗೆ ಆಲ್ರೆಡಿ ಕೊಟ್ಟಿದೆ, ಆ ಒಂದು ಮೈಂಡ್ಸೆಟ್ಟಲ್ಲಿ ನೀವಿರೋದ್ರಿಂದ ಗ್ರ್ಯಾಟಿಟ್ಯೂಡ್ ಮರಿಬೇಡಿ. ಸೊ ಈ ಒಂದು ಬಿರಿಯಾನಿ ಎಲೆಯ ಮ್ಯಾನಿಫೆಸ್ಟೇಷನಲ್ಲಿ ಇನ್ನೂ ತುಂಬ ವಿಷಯಗಳಿದೆ, ಬೇರೆ ಬೇರೆ ವೀಡಿಯೋಸಲ್ಲಿ ಮಾಡ್ತೀನಿ ನಾನು. ಸೊ ಯಾವ ವಿಡಿಯೋನೂ ಮಿಸ್ ಮಾಡದೆ ನೋಡ್ತಾ ಇರಿ. ಇವಾಗ ನಾನು ಹೇಳಿರುವಂಥ ಒಂದು ಮ್ಯಾನಿಫೆಸ್ಟೇಷನ್ನಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ನಾನು ಖಂಡಿತ ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೀನಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಈ ಮ್ಯಾನಿಫೆಸ್ಟೇಷನ್ನ ಮಾಡಿಕೊಂಡು ಸುಖವಾಗಿ, ಸಂತೋಷವಾಗಿ, ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಲಿ ಅಂತ ನಾನು ತುಂಬ ಹೃದಯದಿಂದ ಬಯಸ್ತಾ ಇದ್ದೀನಿ. Thank you ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ.